ಡಿ ಕೆ ಶಿವಕುಮಾರ್ ಸ್ವಲ್ಪ ಜಾಸ್ತಿ ದುಡ್ಡು ಕೊಟ್ರೆ ಅವ್ನು ಸಿ ಎಂ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿತ್ತು. ಬಿಹಾರ ಚುನಾವಣೆ ಫಲಿತಾಂಶ ಬಂದಿದ್ದಾದ್ಮೇಲೆ ಏನೋ ಇರೋದು ಹೋಗ್ಬಿಡಂಗೈತೆ ನೋಡೋಣ ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಯೋಚನೆ ಮಾಡ್ತಾರೆ. ಚೂರಿ ಬಾರಿಸ್ಬಿಡ್ತಾ ಇದ್ದಾರೆ ಏನೋ ಸೋಲಲ್ಲಿ. ಅವ್ರನ್ನ ಇಡೀ ದೇಶದಲ್ಲಿ ಯಾರನ್ನು ಸೀರಿಯಸ್ ಲೀಡರ್ ಅಂತ ತಿಳ್ಕೊಂಡಿಲ್ಲ. ಯಾವತ್ತು ಹೊರದೇಶಗಳಿಗೆ ಹೋಗಿ ಈ ದೇಶದ ವಿರುದ್ಧವಾಗಿ ಮಾತಾಡ್ತಾರೆ, ಸಂವಿಧಾನದ ವಿರುದ್ಧವಾಗಿ ಮಾತಾಡ್ತಾರೆ, ಅಂಬೇಡ್ಕರ್ ವಿರುದ್ಧವಾಗಿ ಮಾತಾಡ್ತಾರೆ. ಆ ಟಿ ಶರ್ಟ್ ಪ್ಯಾಂಟ್ ಹಾಕೊಂಡು ಅಲ್ಲಿ ಹೋಗಿ ಕುಂಟೆನಾಗೆಲ್ಲ ದುಂಬ್ತಾ ಇರ್ತಾರೆ ಹೋಗಿ ಹೋಗಿ. ಹಂಗೆಲ್ಲ ಇದ್ದಾಗ ಅವ್ರನ್ನೆಲ್ಲ ನಾವು ಯಾರು ನಾವು ಹಳ್ಳಿಗಳಲ್ಲಿ ಹೋಗಿ ಕುಂಟೆಗಳಾಗಿ ಈಜು ಹೊಡಿತೀರಿ, ನಾವು ಎಲ್ಲ ನೋಡಿದ್ರು ಮಕ್ಕಳ ಜೊತೆಲಿ. ಆ ಲೆಕ್ಕಾಚಾರದಲ್ಲಿದ್ದಾಗ ಇದ್ ಕಡೆಯಿಂದ ಆಲೂಗಡ್ಡೆ ಹಾಕಿದ್ರೆ ಅದ್ ಕಡೆಯಿಂದ ಬಂಗಾರ ಬಂದ್ಬಿಡ್ತದೆ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಂತವ್ರು. ಈ ದೇಶದ ರೈತರು ಒಂದ್ ಎಕರೆಗೆ ಎಷ್ಟು ರಾಗಿ ಹಾಕ್ಬೇಕು, ಎಷ್ಟು ಬಿತ್ತನೆ ಬೀಜ ಹಾಕ್ಬೇಕು, ಎಷ್ಟು ಗೊಬ್ಬರ ಹಾಕ್ಬೇಕು, ಯಾವ ಟೈಮ್ ಕಟಾವ್ ಬರ್ತದೆ, ಯಾವ ಸೀಸನ್ ಅಲ್ಲಿ ಬೆಳಿಬೇಕು ಅನ್ನೋ ಸಾಮಾನ್ಯ ಜ್ಞಾನನೂ ಇಲ್ಲ ಅವ್ರಿಗೆ. ಯಾವ ಇಲಾಖೆಯಲ್ಲಿ ಏನೇನು ಪ್ರಾಬ್ಲಮ್, ಯಾವ ಜನಸಾಮಾನ್ಯರದ್ದು ಹಂಗಿರೋದು ಅವ್ರು ಎಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಯಾವತ್ತವರೆಗೂ ಅವ್ರನ್ನ ಬಿಂಬಿಸ್ತಾರೋ ಅವತ್ತವರೆಗೂ ನಮ್ದು ಇನ್ನೂ ಸೀಟುಗಳು ಜಾಸ್ತಿ ಆಗ್ತಾ ಇರ್ತೇವೆ ಹೊರತು ಕಡಿಮೆ ಅಂತ ಆಗಲ್ಲ. ನಮಗೆ ಅವ್ರು ಸ್ಟಾರ್ ಪ್ರಚಾರ ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮೋಸ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಸುಡುವ ಮನೆ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಹೇಳಿದ್ದಾರೆ. ಆ ಮನೆಗೆ ನೀವು ಹೋಗ್ಬೇಡಿ, ನೀವು ಸುಟ್ಟೋಗ್ತೀರಿ ಅಂತ. ಎಷ್ಟೋ ಜನ ನಮ್ಮಲ್ಲಿ ಡಿ ಎಸ್ ಎಸ್ ಲೀಡರ್ಗಳು ಒಳ್ಳೆಯವರು ಇದ್ದಾರೆ, ಕೆಲವ್ರು ಕೆಟ್ಟವರು ಇದ್ದಾರೆ, ಕೆಲವ್ರು ಸೇಲ್ ಆಗ್ಬಿಟ್ಟಿದ್ದಾರೆ. ಇವತ್ತು S C P T S P ಇದರಲ್ಲಿ ನಮ್ಮಲ್ಲಿ ಕೆಲವರು ಡಿ ಎಸ್ ಎಸ್ ಲೀಡರ್ಗಳು ಫೈಟ್ ಮಾಡಿದ್ರು. ಕೆಲವರು ಸಿದ್ದರಾಮಯ್ಯನವ್ರು ಏನಾದ್ರು ಹೇಳ್ಬಿಡ್ತಾರೆ, ನಂದು ಯಾವುದೋ ಒಂದು ಫೈಲ್ ಐತೆ ಅದಕ್ಕೆ ಸೈನ್ ಹಾಕಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೋರಾಟನೂ ಮಾಡಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವ್ರು ಮಾಡಿದ ನಾವು ಒಂದೇ ಒಂದು ಸುಳ್ಳು ಹೇಳಲ್ಲ. ಅಂಬೇಡ್ಕರ್ಗ ಅವ್ರಿಗೆ ಏನು ಮೋಸ ಮಾಡಿದ್ದಾರೆ ಅದನ್ನ ಕರೆಕ್ಟಾಗಿ ನಮ್ಮ ಜನಕ್ಕೆ ತಿಳಿಸೋಂಥ ಕೆಲಸಗಳನ್ನ, ಈ ರಾಜ್ಯದ ಜನಕ್ಕೆ ಕೆಲಸ ತಿಳಿಸೋಂಥ ಕೆಲಸನ ನಾವು ಮಾಡ್ತೀರಿ. ಅದು ಬಿಟ್ಟು ನಾವು ಸುಳ್ಳು ಪಳ್ಳು ಹೇಳಲ್ಲ, ನಾವು ಸುಳ್ಳು ಪಳ್ಳು ಹೇಳಲ್ಲ. ಈ ದೇಶದಲ್ಲಿರ್ತಕ್ಕಂಥವ್ರಿಗೆ ಯಾವ ರೀತಿ ಸರ್ಕಾರ ಬರಕ್ ಮೊದಲು ಯಾವ ತರ ಇತ್ತು ಕರ್ನಾಟಕ, ಇವತ್ತು ಯಾವ ತರ ಇದೆ. ವಿಧಾನಸೌಧದಲ್ಲಿ ಶತ್ರು ರಾಷ್ಟ್ರಕ್ಕೆ ಜೈ ಅಂತ ಕೂಗಂತವ್ರಿಗೆ ಕ್ಲೀನ್ ಶೀಟು, ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲೇಸಿ ಅವ್ರಿಗೆ, ಪೊಲೀಸರ ಮೇಲೆ ಹಲ್ಲೆ ಮಾಡೋರ್ಗೆ ಕ್ಲೀನ್ ಶೀಟು, ಟಿಫನ್ ಬಾಕ್ಸ್ ಅಲ್ಲಿ ಇಟ್ಕೊಂಡೋಗಿ ಬಾಂಬ್ ಇಟ್ಟವ್ರಿಗೆ ನನ್ನ ಬ್ರದರ್ಸು. ಈ ಲೆಕ್ಕಾಚಾರ ಮನೆ ಸುಟ್ಟಾಕ್ದವ್ರು ನಮ್ಮ ಅವ್ರದೇ ಪಕ್ಷದ ಶಾಸಕರು ಮನೆ ಸುಟ್ಟಾಕ್ದವ್ರು ನೀ ಕೇಸ್ ಖುಲಾಸೆ ಮಾಡ್ತೀನಿ ಓಟ್ ಹಾಕ್ರಿ ಅಂತ ಹೇಳಿದ್ರು. ಆ ಎಮ್ಮ ಹಿಡ್ಕೊಂಡಿದ್ರು ಪರಮೇಶ್ವರ್ನ. ಎಲೆಕ್ಷನ್ ಮೊದ್ಲು ಹೇಳಿದ್ರೆ ನೀವು ಓಟು ಕೇಸ್ ವಾಪಸ್ ತಗಂತೀರಿ ಅಂತ ಹೇಳಿ, ಇವಾಗ ಗೆದ್ದಿದ್ದೀರಲ್ಲ ತಗೊಳ್ರಿ ವಾಪಸ್ ಅಂತ ಆ ಎಮ್ಮನ ಹೇಳಿದ್ಲು. ಕೊತ್ತಂಬರಿ ಸೊಪ್ಪು ತಗೊಂಬರಕ್ ಹೋಗ್ತಾ ಇದ್ ನಮ್ಮ ಮಗನ್ ರಾತ್ರಿ ಒಂದ್ ಗಂಟೆಯಲ್ಲಿ ಅಂದ ಲೆಕ್ಕಾಚಾರದಲ್ಲಿ. ಆ ತರ ಯಾವ ರೀತಿ ಆಗಿದೆ ನಮ್ಮ ದೇವಸ್ಥಾನಗಳೇನಾಗಿದೆ, ನಮ್ಮ ಜಮೀನುಗಳೇನಾಗಿದೆ. ನಮ್ಮ ಜಮೀನುಗಳು ಎಪ್ಪತ್ತು ವರ್ಷ ಎಪ್ಪತ್ತೈದು ವರ್ಷ ರೈತರು ಉಳುಮೆ ಮಾಡ್ಕೊಂಡಿದ್ದಂಥ ಜಮೀನುಗಳು ಇವತ್ತು ಫಾರೆಸ್ಟ್ ಅಂತ ಯಾಕೆ ಹೇಳ್ತಾ ಇದ್ದಾರೆ? ಇವತ್ತು ಬೆಂಗಳೂರೇ ಫಾರೆಸ್ಟ್ ಆ ಲೆಕ್ಕಾಚಾರದಲ್ಲಿ ಹೋದ್ರೆ ಅಲ್ವಾ? ಹಂಗಿರ್ಬೇಕಾದ್ರೆ ವಕ್ಫ್ ಬೋರ್ಡ್ ಯಾವಾಗಿತ್ತು? ಆ ಮೂಲ ಆ ಲೆಕ್ಕಾಚಾರದಲ್ಲಿ ಬಂದ್ರೆ ಹಿಂದೂಸ್ತಾನ. ಇವ್ರು ಮೊಘಲರು ಬರಕ್ ಮೊದ್ಲು, ಬ್ರಿಟಿಷರು ಬರಕ್ ಮೊದ್ಲು ಇದು ಮೂಲ ಯಾರ್ದು? ಹಂಗಿರ್ಬೇಕಾದ್ರೆ ಎಲ್ಲ ನಮ್ದೇ ಅಲ್ಲ.
ಮಸೀದಿನೂ ನಮ್ದೇ, ದರ್ಗಾನೂ ನಮ್ದೇ, ಕಬ್ರಸ್ತಾನು ನಮ್ದೇ. ಹಂಗಿರ್ತಕ್ಕಂಥ ಸರ್ ನಾವು ಯಾವತ್ತೂ ನಾವು ಅವ್ರಿಗೆ ತೊಂದರೆ ಕೊಡಕ್ ಹೋಗಿಲ್ಲ. ದೇಶದ ಪರವಾಗಿರ್ತಕ್ಕಂಥವರೆಲ್ಲ ನಮ್ಮವರೇ, ನಮ್ಮ ಅಣ್ಣ ತಮ್ಮಂದ್ರ ಲೆಕ್ಕಾಚಾರ ನಾವು ತಿಳ್ಕೊಂಡಿದ್ದೀರಿ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಸಬ್ಕಾ ಸಾಥ್ ವಿಕಾಸ್ ಸಬ್ಕಾ ವಿಶ್ವಾಸ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ದೀರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ರಸ್ತೆಯಲ್ಲಿ ಎಲ್ಲಾರು ಓಡಾಡ್ತಾರೆ, ಅವ್ರು ಕೊಟ್ಟಿರ್ತಕ್ಕಂಥ ಅಕ್ಕಿಯನ್ನ ಎಲ್ಲಾರು ತಿಂತಾರೆ, ಅವ್ರು ಕೊಟ್ಟಿರ್ತಕ್ಕಂಥ ಜಲ್ ಜೀವನ್ ಮಿಷನ್ ಅಲ್ಲಿ ನಲ್ಲಿ ನೀರು ಎಲ್ಲಾರು ಕುಡಿತಾರೆ, ಅವ್ರು ಕೊಟ್ಟಿರ್ತಕ್ಕಂಥ ಗ್ಯಾಸನ್ನ ಎಲ್ಲಾರು ಬಳಸ್ಕೊಂತಾರೆ, ಅವ್ರು ಕೊಟ್ಟಿರ್ತಕ್ಕಂಥ ಕರೋನಾ ಇಂಜೆಕ್ಷನ್ ಎಲ್ಲಾರು ತಗೊಂತಾರೆ. ಆದ್ರೆ ದೇಶ ಅಂತ ಬಂದಾಗ ಮಾತ್ರ ಪಾಕಿಸ್ತಾನ್ ಫೇವರ್ ಆಗಿರ್ತಾರೆ. ಅದು ಯಾಕೆ ಅನ್ನೋ ಲೆಕ್ಕಾಚಾರದಲ್ಲಿ ನಮ್ಮಲ್ಲಿ ನಾವು ಅದನ್ನ ಸರಿ ಮಾಡಬೇಕು. ಈ ದೇಶದಲ್ಲಿ ಏನೇನು ಅನ್ಯಾಯ ಆಗಿದೆ, ಈ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಕಡೆ ನಮ್ಮನ್ನ ಯಾವ ರೀತಿ ಕಡೆಗಣಿಸ್ತಾ ಇದ್ದಾರೆ. ಒಂದು ಗಣೇಶ ಕೂರಿಸ್ಬೇಕಂದ್ರೆ ಎಷ್ಟು ಪರ್ಮಿಷನ್ ಬೇಕು, ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ಏನೇನು ಇದ್ ಮಾಡಿದ್ರು, ಇಲ್ಲಿ ಗ್ಯಾರಂಟಿಗಳಂತ ಭರವಸೆ ಅವ್ರು ಕೊಟ್ರು, ಇಲ್ಲಿ ಲೋಕಲ್ ಎಮ್ ಎಲ್ ಎ ಬಂದು ಮನೆಗೊಬ್ಬೊಬ್ರು ಡಾಕ್ಟರ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಎಷ್ಟು ಡಾಕ್ಟರ್ಗಳಾಗೋರು ನನ್ಕಂತೂ ಗೊತ್ತಿಲ್ಲ, ಅದಕ್ಕೆ ಕೇಳಿ ನಿಮ್ಮನ್ನೇ ತಿಳ್ಕೊಳ್ಳೋಣ ಅಂತ ಹೇಳಿದ್ರು. ಮಾಧ್ಯಮದವರು ಹೂವಿನ ಮಂಡಿ ಇದ್ ಮಾಡ್ತೀನಿ ಅಂತ ಹೇಳಿದ್ರು, ಮಾರ್ಕೆಟ್ ಮಾಡ್ತೀನಿ ಅಂತ ಹೇಳಿದ್ರು, ಏನ್ ಮಾಡಿದ್ರು? ಇವತ್ತು ಅವ್ರು ಎಲ್ಲಾರು chikkaballapura ಜಿಲ್ಲೆಯಲ್ಲಿ ಒಂದೇ ಒಂದು ಕಿಲೋಮೀಟರ್ ಅವ್ರು ಹೋಗೋವಾಗ ಯಾವ್ದಾದ್ರು ಟಾರ್ಗೀರ್ ಯಾರು ಕಾಂಟ್ರಾಕ್ಟರ್ ಗಿಂಟ್ರಾಕ್ಟರ್ ಇಟ್ಕೊಂಡ್ರೆ ನೀನ್ ಬಿಲ್ ಕೊಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಆಶ್ವಾಸನೆ ಕೊಟ್ಟು ಒಂದ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ಟಾರ್ ಹಾಕೋದ್ ಬಿಟ್ರೆ ಅವ್ರು ಇಡೀ ರಾಜ್ಯದಲ್ಲಿ ಎಲ್ಲರೂ ಹೊಸದಾಗಿ ಹಣ ಬಿಡುಗಡೆ ಮಾಡಿ ಒಂದು ಕಿಲೋಮೀಟರ್ ರಸ್ತೆ ಮಾಡಿಲ್ಲ. ಅವ್ರಿಗೇನ್ ರಾಜ್ಯದಲ್ಲಿ ಬರ್ತಾ ಇರ್ತಾರೆ ಅವ್ರ ಗ್ಯಾರಂಟಿಗಳೇನ್ ಘೋಷಣೆ ಮಾಡಿದ್ರೆ ಅದಕ್ಕೆ ಸರಿಯಾಗಿ ಕೊಡೋದಕ್ಕೆ ಹಣ ಇಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಲ್ಲ, ಸಿದ್ದರಾಮಯ್ಯನವ್ರ ನಾಯಕರು ರಾಹುಲ್ ಗಾಂಧಿ ಅವರು ಬಂದ್ರೇನು ಏನು ಡೆವಲಪ್ಮೆಂಟ್ ಆಗಲ್ಲ. ಅವ್ರು ಯಾಕಂದ್ರೆ ಮಂತ್ಲಿ ಕೊಡ್ಬೇಕು ಎ ಟಿ ಎಂ ಇದ್ದಂಗೆ. ಇಲ್ಲಿ ಇದಾಗ್ಲಿ ತೆಲಂಗಾಣ ಆಗ್ಲಿ ಬೇರೆ ಇನ್ನೇ ಇನ್ನೊಂದು ರಾಜ್ಯದಲ್ಲಿ ಅವ್ರ ಸರ್ಕಾರ ಇದೆ, ಅವರು ಇಲ್ಲಿ ತಿಂಗಳಿಗೆ ಇಷ್ಟಿಷ್ಟ ಅಂತ ಕೊಟ್ರೆ ಅವರು ಇವ್ರಿಗೇನೋ ಸ್ವಲ್ಪ ಅದು ಇದು ಇದು ಮಾಡ್ಬೋದು. ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಮಾಡಿರ್ತಕ್ಕಂಥ ಮೋಸ ಯಾವ ರೀತಿ ಅವರನ್ನ ಪಾರ್ಲಿಮೆಂಟ್ಗೆ ಹೋಗದೆ ಇರ್ತಕ್ಕಂಥ ರೀತಿಯಲ್ಲಿ ತಡೆದ್ರು. ಚುನಾವಣೆಗೆ ನಿಂತಂಥ ಸಂದರ್ಭದಲ್ಲಿ ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರೂರವರು ಎರಡೆರಡು ಬಾರಿ ಚುನಾವಣಾ ಪ್ರಚಾರಕ್ಕೋಗಿ ಅವರ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಅಂಬೇಡ್ಕರ್ ಅವರ ಸಹಾಯಕರಾಗಿದ್ದಂಥ ಕಾರ್ಜೋಳ್ಕರ್ ಅವ್ರನ್ನ ಅಂಬೇಡ್ಕರ್ ವಿರುದ್ಧವಾಗಿ ನಿಲ್ಲಿಸಿ ಅಂಬೇಡ್ಕರ್ ಅವರು ವಿದ್ಯಾವಂತರು, ಬುದ್ಧಿವಂತರು ಅಂತ ಬುದ್ಧಿವಂತರಿದ್ರೆ ನಮ್ದೇನು ನಡೆಯಲ್ಲ ಅಂತ ತಿಳ್ಕೊಂಡಿದ್ದಂಥ ನೆಹರೂರವರು ಅವ್ರ ಚುನಾವಣೆಯಲ್ಲಿ ಯಾವ ರೀತಿ ಸೋಲ್ಸಿದ್ರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಲ್ಲಿ ನೆಹರು ಅವ್ರ ಕಾಲದಿಂದನೂ ಇಂದಿರಾ ಗಾಂಧಿ ಅವ್ರ ಕಾಲದಿಂದನೂ ಅವರು ಸ್ವಾರ್ಥಕ್ಕಾಗಿ ಸಂವಿಧಾನದ ಮೂಲ ಉದ್ದೇಶವನ್ನು ಬದಿಗಿಟ್ಟು ಯಾವ ರೀತಿ ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು. ಇವತ್ತು ವೋಟ್ ಚೋರಿ ಅಂತ ಹೇಳ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅವರು ನಿಜವಾಗ್ಲೂ ವೋಟ್ ಚೋರಿ ಮಾಡಿರ್ತಕ್ಕಂಥದ್ದು ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂಥ ನೆಹರೂರವರು ಇಂದಿರಾ ಗಾಂಧಿ ಅವ್ರನ್ನ ಕೋರ್ಟಲ್ಲಿ ಛೀಮಾರಿ ಹಾಕಿ ಅವರ ಆಯ್ಕೆಯನ್ನ ಅಸಿಂಧುಗೊಳಿಸಿದ್ದಕ್ಕೆ ಈ ದೇಶದಲ್ಲಿ ತುರ್ತು ಪರಿಸ್ಥಿತಿಯನ್ನ ತಂದು ವೋಟ್ ಚೋರಿ ಮಾಡಿದ್ದೀರಿ, ನೀವು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡಿದ್ದೀರಿ ಅಂತೇಳಿ ಅವತ್ತೇ ಕೋರ್ಟ್ ತೀರ್ಮಾನ ಕೊಟ್ಟಿರ್ತಕ್ಕಂಥದ್ದು. ನಿಜವಾದ ವೋಟ್ ಚೋರಿ ಅವರು ಯಾರು? ಈಗಿನ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ರಾಜಣ್ಣವರಾಗಿರ್ಬೋದು, ಅವರು ಹೇಳಿದಾರೆ ನಾವೇ ಹಾಕಂತ ಇದ್ರಿ ಓಟುಗಳು ಅಂತೇಳಿ. ಬಿಹಾರದ ಜಂಗಲ್ ರಾಜು ಹೋಗಿ ಇವತ್ತು ಎನ್ ಡಿ ಎ ಸರ್ಕಾರ ಬಂದಿದೆ. ಅವತ್ತಿಂದ ಕಾಂಗ್ರೆಸ್ ಅಲ್ಲಿದ್ದಂಥ ಸರ್ಕಾರಗಳಲ್ಲಿ ಯಾವ ರೀತಿ ಓಟ್ ಚೋರಿ ಮಾಡ್ತಾ ಇತ್ತು, ಅವ್ರ ವಿರುದ್ಧವಾಗಿ ಓಟ್ಗಳು ಬರುತ್ತೆ ಅಂತಾರೆ, ಯಾವ ರೀತಿ ಆ ಊರುಗಳಲ್ಲಿ ಜನರಿಗೆ ಓಟ್ ಹಾಕಂತ ಹಕ್ಕನ್ನ ಕಸ್ಕೊಂಡು ಅವರೇ ಓಟ್ ಹಾಕಿ ಅವ್ರ ವಿರುದ್ಧವಾಗಿ ಓಟ್ ಬಂದಿರತಕ್ಕಂಥ ಬೂತ್ಗಳನ್ನ ತಗೊಂಡೋಗಿ ಕೆರೆಯಲ್ಲಿ ನದಿಯಲ್ಲಿ ಬಿಸಾಕಿ ಬರ್ತಾ ಇದ್ದಂಥದ್ದು, ಕೊಲೆಗಳು ಮಾಡ್ತಾ ಇದ್ದಂಥದ್ದು, ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಓಟ್ ಚೋರಿ ನಿಜವಾಗ್ಲೂ ಮಾಡಿರ್ತಕ್ಕಂಥದ್ದು ಆಲಿಬಾಬಾ ಚಾಲೀಸ್ ಚೋರ್ಸ್ ಅಂತ ಹೇಳ್ಬಿಟ್ಟು I N D A ಮಿತ್ರಕೂಟ ಮಾಡ್ಕೊಂಡಿದ್ದಾರೆ. ಇವರೇ ವಿನಃ N D A Narendra Modi ಅವರು ಭಾರತೀಯ ಜನತಾ ಪಾರ್ಟಿ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಸೋಲ್ಸಿ, ಯಾರು ಸೋಲ್ಸಿದ್ರು ಅವ್ರಿಗೆ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಿದ್ಯಾರು? ಮತ್ತೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವೆಸ್ಟ್ ಬೆಂಗಾಲಲ್ಲಿ ಗೆದ್ದು ಬಂದ ಸಂದರ್ಭದಲ್ಲಿ ಅಲ್ಲಿ ಹಿಂದೂಗಳೇ ಮೆಜಾರಿಟಿ ಇದ್ದಂಥ ಜಾಗಗಳನ್ನ ಪಾಕಿಸ್ತಾನಕ್ಕೆ ಬಿಟ್ಕೊಟ್ಟಿದ್ಯಾರು? ಮತ್ತೆ ಅವರು ಚುನಾವಣೆಯಲ್ಲಿ ನಿಂತ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದಂಥದ್ದು ಯಾರು? ಅವರು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಹಿಂದೂ ಕೋಡ್ ಬಿಲ್ ತರಬೇಕು ಅಂತೇಳಿ ಒತ್ತಾಯ ಮಾಡಿದಾಗ, ಹೆಣ್ಮಕ್ಳಿಗೆ ಓಟ್ನ ಹಕ್ಕು ಕೊಡ್ಬೇಕಂತ ಹೇಳಿದಂಥ ಸಂದರ್ಭದಲ್ಲಿ, ಒ ಬಿ ಸಿ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ, ಮತ್ತೆ ಈ ದೇಶಕ್ಕೆ ಸ್ವತಂತ್ರ ಹೊಸದಾಗಿ ಬಂದಿದೆ, ಈ ದೇಶ ಡೆವಲಪ್ ಆಗಬೇಕು, ನಾನು ಈ ರೀತಿ ಓದಿದ್ದೀನಿ, ನನಗೆ ಅದ್ರ ಬಗ್ಗೆ ಅರಿವಿದೆ, ನನಗೆ ಯೋಜನಾ ಇದರಲ್ಲಿ ಇದರಲ್ಲಿ ನನಗೊಂದು ಸ್ಥಾನ ಕೊಡಬೇಕು, ಅಧ್ಯಕ್ಷರನ್ನು ಮಾಡಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಯಾವ ರೀತಿ ಅವಮಾನ ಮಾಡಿದ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಿಸೈನ್ ಕೊಡ್ತೀನಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಅವ್ರು ಕೊಟ್ಲೆ ಕೊಟ್ರೆ ಕೊಡ್ಲಿ ಅಂತೇಳಿ ಯಾವ ರೀತಿ ಬೇಜವಾಬ್ದಾರಿ ಉತ್ತರವನ್ನ ನೆಹರು ಅವರು ಕೊಟ್ಟರು. ತದನಂತರ ಭಾರತ ದೇಶದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನ ನೆಹರು ಅವ್ರ ನೆಹರು ಅವರೇ ಕೊಟ್ಕೊಂಡ್ರು, ಇಂದಿರಾ ಗಾಂಧಿ ಅವ್ರಿಗೆ ಇಂದಿರಾ ಗಾಂಧಿ ಅವರೇ ಕೊಟ್ಕೊಂಡ್ರು, ರಾಜೀವ್ ಗಾಂಧಿ ಅವ್ರಿಗೆ ರಾಜೀವ್ ಗಾಂಧಿ ಅವರಿಗೆ ಕೊಟ್ ಕೊಟ್ಕೊಂಡ್ರು. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡ್ಬೇಕಂದ್ರೆ ನಮ್ಮ ಬಿ ಜೆ ಪಿ ಬೆಂಬಲಿತ, ಬಿ ಎಸ್ ಪಿ ಬೆಂಬಲಿತ ವಿ ಪಿ ಸಿಂಗ್ ಸರ್ಕಾರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನು ಕೊಟ್ಟಿರ್ತಕ್ಕಂಥದ್ದು. ಪಾರ್ಲಿಮೆಂಟಲ್ಲಿ ಏನು ಸೆಂಟ್ರಲ್ ಹಾಲಲ್ಲಿ ಅಂಬೇಡ್ಕರ್ ಅವನ್ನ ಭಾವಚಿತ್ರವನ್ನು ಹಾಕಕ್ ಬಿಡದೇ ಇರ್ತಕ್ಕಂಥ ಈ ಕಾಂಗ್ರೆಸ್ನವರು ಅಂದಿನ ಯು ಪಿ ಸಿಂಗ್ ಸರ್ಕಾರದಲ್ಲಿ ಸೆಂಟ್ರಲ್ ಹಾಲಲ್ಲಿ ಭಾವಚಿತ್ರವನ್ನು ಹಾಕಿರ್ತಕ್ಕಂಥದ್ದು. ಬದುಕಿದಂಥ ಸಂದರ್ಭದಲ್ಲಿ ಅವಮಾನಗಳನ್ನು ಮಾಡಿ ಅವ್ರ ರಾಜೀನಾಮೆ ಕೊಡೋದಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಕಾಂಗ್ರೆಸ್ನವರು.